ಸಂವಿಧಾನ ನೀವೆಲ್ಲ ಓಟ್ ಕೊಟ್ಟರೆ ಸಂವಿಧಾನ ಬದಲಾಯಿಸ್ತೀವಿ ಅಂತ ಇಂಥ ಚಿಲ್ಲೆ ಪಿಳ್ಳೆಗಳೆಲ್ಲ ಸಂವಿಧಾನದ ಬಗ್ಗೆ ಮಾತಾಡೋದಕ್ಕೆ ಇವತ್ತು ಆಸ್ಪದ ಮಾಡಿಕೊಟ್ಟಿರುವಂಥವ್ರು ನಮ್ಮ ಕೇಂದ್ರ ಸರ್ಕಾರದವರು. ಅವ್ರ ಕಣ್ಣೆದುರಿಗೆ ಸಂವಿಧಾನದ ಆಶಯಗಳ ಗಾಳಿ ತೋರ್ತಕ್ಕಂಥ ಜನರಿಗೆ ಟಿಕೆಟ್ ಕೊಡ್ತಾರೆ, ಅವ್ರನ್ನೇ ಗೆಲ್ಲಿಸ್ತಾರೆ. ನಾಳೆ ಬೆಳಿಗ್ಗೆ ಅವ್ರ ಮೂಲಕ ಆಡಳಿತ ನಡೆಸ್ತಾರೆ.
ಈ ದೇಶ ಅಪಾಯದಲ್ಲಿದೆ, ಆದಷ್ಟು ಬೇಗ ಎಚ್ಚೆತ್ಕೊಳ್ಳಿ. ನೀವು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ಬದುಕು ಇನ್ನೂ ದಾರುಣ ಆಗತ್ತೆ. ಪತ್ರಿಕಾಗೋಷ್ಠಿ ಮಾಡೋಕ್ಕಾಗದಂತ ಮುಖ ಇಲ್ದಂತ ಪ್ರಧಾನಿಯನ್ನ ನಾವು ಒಪ್ಕೊಂಡಿದ್ದೀವಿ, ಹತ್ತು ವರ್ಷಗಳ ಕಾಲ ಸಹಿಸ್ಕೊಂಡಿದ್ದೀವಿ. ಇನ್ನೂ ಸಹಿಸ್ಕೊಂಡಿರ್ತಕ್ಕಂಥದ್ದು ನಮ್ಮ ದೌರ್ಬಲ್ಯ ಆಗುತ್ತೆ.
ಹಿಟ್ಲರ್ಗಿಂತ ಕೆಟ್ಟ ಆಡಳಿತಶಾಹಿ ಈ ದೇಶಕ್ಕೆ ಬರಬಾರ್ದು.
ಎರಡು ಚುನಾವಣೆಯಲ್ಲಿ ನಮ್ಮನ್ನ ತುಟಿಗೆ ತುಪ್ಪ ಸರ್ವಂತ ಕೆಲಸ ಮಾಡಿಕೊಂಡು ನಮ್ಮನ್ನ ಡಿವೈಡ್ ಮಾಡ್ತಾ ಇದ್ರು, ಹೊಡೆದಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಅವರ ಕುತಂತ್ರ ಏನು ಅನ್ನೋದು ಈಗ ಎಲ್ಲಾ ಸಂಘಟನೆಯ ಮುಖಂಡರುಗಳಿಗೂ ಕೂಡ ಮನವರಿಕೆ ಆಗಿದೆ.
ಶಾಂತಿಯುತವಾದಂಥ ಜೀವನ ನಡೆಸಬೇಕಪ್ಪ ಅಂತಂದ್ರೆ ಅದಕ್ಕೆ ಸಂವಿಧಾನ ಬೇಕು. ಆದ್ರೆ ಅಂತ ಸಂವಿಧಾನವನ್ನೇ ತಿರುಚು ಮಾಡಬೇಕು, ಸಂವಿಧಾನ ತೆಗೆದಾಕಬೇಕು ಅಂತಕ್ಕಂಥ ಹೊರಟಿರೋಂಥ ಈ ಬಿಜೆಪಿ ಪಕ್ಷವನ್ನ ಸಂಪೂರ್ಣವಾಗಿ ಮೊಟಕು ಮಾಡ್ಬೇಕನ್ನೋ ಉದ್ದೇಶಕ್ಕೆ ನಾವೆಲ್ಲರೂ ಕೂಡ ಹೊರಟಿರುವಂಥದ್ದು. ನಾವು ಕಾಂಗ್ರೆಸ್ ಪರನೂ ಅಲ್ಲ, ಬಿಜೆಪಿ ಪರನೂ ಅಲ್ಲ, ಜೆ ಡಿ ಎಸ್ ಪರನೂ ಅಲ್ಲ. ಆದ್ರೆ ನಾವು ದೇಶ ಶಾಂತಿಯುತವಾಗಿ ನಡಿಬೇಕನ್ನೋ ಆಲೋಚನೆಯಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಮತ್ತೆ ಅದ್ರ ಪರವಾಗಿ ನಾವು ಧ್ವನಿ ಎತ್ತಕ್ಕೆ ಮುಂದಾಗ್ತಾ ಇದ್ದೀವಿ.
ಅಂದರೆ ನಮಗಿರೋದು ಪರ್ಮನೆಂಟ್ ಆಗಿರುವಂಥದ್ದು ಸಂವಿಧಾನ ಒಂದೇ. ಯಾವುದೇ ಸರ್ಕಾರ ಬಂದರೂ ಕೂಡ ಸಂವಿಧಾನದ ಆಶಯಗಳ ಒಳಗಡೆ ಅಧಿಕಾರ ನಡೆಸಬೇಕು ಮತ್ತು ಆಡಳಿತವನ್ನು ಚುಕ್ಕಾಣಿ ಹಿಡಿಬೇಕು. ಆದರೆ ದುರಂತ ಅಂದರೆ ಈಗ ಸಂವಿಧಾನದ ಆಶಯಗಳನ್ನ ಮೀರಿ ಕೆಲವು ನಡೆಗಳು ನಮ್ಮ ಮುಂದೆ ಕಣ್ಣು ಮುಂದೆ ನಡೀತಾ ಇದ್ದಾವೆ. ಈಗ ನೀವೆಲ್ಲ ನೋಡ್ತಾ ಇದ್ದೀರಿ, ಆ ಪ್ರಿಯಾಮಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ರಾಷ್ಟ್ರೀಯತೆ ಅಂತಕ್ಕಂಥದ್ದು ಇರೋದು ಒಂದೇ, ಭಾರತೀಯತೆ ಅನ್ನೋದು ಒಂದೇ ರಾಷ್ಟ್ರೀಯತೆ ಅದು. ಈಗ ಒಂದು ವಿಶೇಷವಾಗಿರ್ತಕ್ಕಂಥ ಶಬ್ದವನ್ನು ಬಳಸ್ತಾ ಇದ್ದಾರೆ, ಹಿಂದುತ್ವ, ಹಿಂದುತ್ವ, ಹಿಂದುತ್ವ ಅಂತ. ಹಿಂದುತ್ವ ಅನ್ನುವಂಥದ್ದು ಒಂದು ಯಾವುದೋ ಒಂದು ಸಮುದಾಯವನ್ನು ಪ್ರತಿನಿಧಿಸುವಂಥದ್ದಾಗುತ್ತೆ, ಇದು ಸಮುದಾಯಕ್ಕೆ ಆಶಯಕ್ಕೆ ವಿರುದ್ಧ ಆಗುತ್ತೆ. ಹಿಂದುತ್ವದ ಆಧಾರದ ಮೇಲೆ ಓಟನ್ನು ಕೇಳೋದಾಗಲಿ ಅಥವಾ ಯಾವುದೋ ಜಾತಿಯ ಆಧಾರದ ಮೇಲೆ ಓಟನ್ನು ಕೇಳೋದಾಗಲಿ ಸಂವಿಧಾನಕ್ಕೆ ಅವಕಾಶ ಇಲ್ಲ. ಸಂವಿಧಾನದಲ್ಲಿ ಅವಕಾಶ ಇಲ್ಲ ಅಂದಮೇಲೆ ಅದನ್ನ ಇಟ್ಕೊಂಡು ಯಾರು ಹೋರಾಟ ಮಾಡ್ತಾರೆ, ಅದು ಸಂವಿಧಾನಕ್ಕೆ ವಿರುದ್ಧ ಆಗುತ್ತೆ. ಹಾಗಾಗಿ ಸಂವಿಧಾನದ ವಿರುದ್ಧವಾಗಿ ಯಾರೇ ಮಾತಾಡಿದರು, ಯಾರೇ ಆಚರಣೆ ಮಾಡಿದರು, ಯಾರೇ ಅದ್ರ ಬಗ್ಗೆ ನಡ್ಕೊಂಡ್ರು ಕೂಡ ಅಂಥ ಶಕ್ತಿಗಳನ್ನು ಸೋಲಿಸಲೇಬೇಕು ಅಂತ. ಎರಡು ಪ್ರಮುಖ ಚಿಂತನೆಗಳಿದ್ದಾವೆ, ಒಂದು ಬಹುತ್ವ, ಮತ್ತೊಂದು ಹಿಂದುತ್ವ ಅಂತ. ನಮಗೆ ಬಹುತ್ವ ಅಂತಕ್ಕಂಥದ್ದು ಸಹಜವಾಗಿರ್ತಕ್ಕಂಥದ್ದು, ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಕಳೆದ ಹತ್ತು ಇಪ್ಪತ್ತು ವರ್ಷಗಳಿಂದ, ಹದಿನೈದು ವರ್ಷಗಳಿಂದ ಹೊಸದಾಗಿ ಧರ್ಮದ ಆಧಾರದ ಮೇಲೆ ಮತ ಕೇಳೋದು, ಜಾತಿ ಆಧಾರದ ಮೇಲೆ ಮತ ಕೇಳೋದು, ಅಥವಾ ಜನಾಂಗದ ಆಧಾರದ ಮೇಲೆ ಮತ ಕೇಳೋದು, ಇನ್ನು ಯಾವುದೋ ಯಾವುದೋ ಗೋಡೆಗಳು ಕಟ್ಟಿ ಜನರನ್ನ ಸೀಳೋವಂಥದ್ದು ಕೆಲಸವನ್ನು ನಡೀತಾ ಇದೆ. ಇದಕ್ಕೆ ಆಸ್ಪದ ಕೊಡಬಾರ್ದು, ಇಂಥ ಶಕ್ತಿಗಳು ಬೆಳಿಬಾರ್ದು. ಇಂಥ ಶಕ್ತಿಗಳು ಎಷ್ಟು ಬೆಳೀತಾವೋ ಅಷ್ಟು ಸಂವಿಧಾನಕ್ಕೆ ಅಪಾಯ ಇದೆ. ಹಿಂದುತ್ವ ಅಂತಕ್ಕಂಥದ್ದು ಇಡದ ಅಜೆಂಡಾ ಆಗಿತ್ತು ಯಾವುದೋ ಒಂದು ಸಂಸ್ಥೆದು. ಈಗ ಬಹಿರಂಗವಾಗಿ ಹೇಳ್ತಾರೆ, ನಮ್ಮ ಉದ್ದೇಶ, ನಾವೆಲ್ಲ ಉದ್ದೇಶ, ನೀವೆಲ್ಲ ನಮಗೆ ಬಹುಮತ ಕೊಟ್ಟಿದ್ದಾರೆ, ಸಂವಿಧಾನ ಬದಲಾಯಿಸ್ತೀವಿ ಅಂತ.
ಸಂವಿಧಾನ ಬದಲಾಯಿಸಿದ ಖಾರಮಂಡಕ್ಕಿ ಅಲ್ಲದು, ಅದು ಒಂದು ದೇಶದ ಅಸ್ಮಿತೆ, ಅದು ನಮ್ಮ ದೇಶದ ಸ್ವಾಭಿಮಾನ, ನಮ್ಮ ದೇಶದ ಇಡೀ ಬದುಕಿನ ಪ್ರಶ್ನೆ ಅದು. ಇಡೀ ನಾವು ನೂರ ನಲವತ್ತು ಕೋಟಿ ಜನರ ಬದುಕು ಮತ್ತು ಭವಿಷ್ಯ ಅದ್ರ ಮೇಲೆ ನಿಂತಿರೋದು. ಅಂಥದನ್ನು ಇವರು ತುಂಬ ಲೀಲಾಜಾಲವಾಗಿ ನಾಟಕದಲ್ಲಿ ಪಾತ್ರ ಮಾಡ್ತಿರೋ ರೀತಿಯಲ್ಲಿ ನಾವು ಯಾರೋ ನಿನ್ನೆ ಮೊನ್ನೆ ಬಂದಿರೋಂಥ ಹೆಣ್ಮಗಳು ಎಲೆಕ್ಷನ್ ನಿಂತ್ಕೊಂಡಿದ್ದಾಳಿಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೆಲ್ಲೋ, ನಮಗೆ ಅವನು ಯಾರೋ ಹೋದ ಅನಂತಕುಮಾರ್ ಹೆಗಡೆ ಅಂತ ಸಂವಿಧಾನ ಬದಲಾಯಿಸ್ತೀವಿ ಬದಲಾಯಿಸ್ತೀವಿ ಅಂತ, ಈಗ ವಾರಸುದಾರ ಯಾರು ಉಟ್ಕೊಂಡಿರಲ್ಲ ಅಂತ ಕಾಣುತ್ತೆ. ಸಂವಿಧಾನ ಇವೆಲ್ಲ ಓಟ್ ಕೊಟ್ಟರೆ ಸಂವಿಧಾನ ಬದಲಾಯಿಸ್ತೀವಿ ಅಂತ ಇಂಥ ಚಿಳ್ಳೆ ಪಿಳ್ಳೆಗಳೆಲ್ಲ ಸಂವಿಧಾನದ ಬಗ್ಗೆ ಮಾತಾಡೋದಕ್ಕೆ ಇವತ್ತು ಆಸ್ಪದ ಮಾಡಿಕೊಟ್ಟಿರುವಂಥವ್ರು ನಮ್ಮ ಕೇಂದ್ರ ಸರ್ಕಾರದವರು. ಬೇರೆ ಯಾರೇ ಆದರೂ ಕೂಡ ಸಂವಿಧಾನಕ್ಕೆ ವಿರುದ್ಧವಾಗಿ ಯಾರು ಮಾತಾಡ್ತಾರೆ ಅಂಥವ್ರನ್ನ ಪಾರ್ಟಿಯನ್ನು ಎಕ್ಸ್ಪೆಲ್ ಮಾಡ್ತಾರೆ, ಇಲ್ಲ ಟಿಕೆಟ್ ಕೊಡೋಲ್ಲ. ಕನಿಷ್ಠ ಅಂತ ಸೌಜನ್ಯ ಆದರೂ ಕಾಪಾಡ್ಕೋಬೇಕಾಗಿತ್ತು. ದುರಂತ ಅಂದರೆ ಅವ್ರ ಕಣ್ಣೆದುರಿಗೆ ಸಂವಿಧಾನದ ಆಶಯಗಳ ಗಾಳಿ ತೂರ್ತಕ್ಕಂಥ ಜನರಿಗೆ ಟಿಕೆಟ್ ಕೊಡ್ತಾರೆ, ಅವ್ರನ್ನೇ ಗೆಲ್ಲಿಸ್ತಾರೆ, ನಾಳೆ ಬೆಳಿಗ್ಗೆ ಅವ್ರ ಮೂಲಕನೇ ಆಡಳಿತ ನಡೆಸ್ತಾರೆ. ಈಗ ನಮ್ಮ ನಮ್ಮ ದುರ್ದೈವ ದುರಂತ. ಈಗ ನಾ ಚುನಾವಣಾ ಬಾಂಡ್ ಕೇಳ್ಬಿಟ್ರೆ ನಮ್ಮ ಸ್ನೇಹಿತರು ಭಾಳ ಒಳ್ಳೆ ಶಬ್ದ ಬಳಸ್ತಾರೆ, ಹಪ್ತಾ ವಸೂಲಿ ಅಂತ. ಅದಕ್ಕೆ ಇದಕ್ಕೆ ಏನು ಭಿನ್ನ ಇಲ್ಲ ಮಾತ್ರ. ಅದು ಬಾಂಬೆಯಲ್ಲಿ ನಡೀತೆ ಹಪ್ತಾ ವಸೂಲಿ ಅಂತ ಕೇಳಿದ್ವಿ, ಸಿನಿಮಾದಲ್ಲಿ ಕೇಳ್ತಾ ಇದ್ವಿ, ಈಗ ನಿಜ ಜೀವನದಲ್ಲಿ ಸ್ಟಾರ್ಟ್ ಆಗಿದೆ. ನಿನ್ನೆ ಮೊನ್ನೆ ಕಂಪ್ನಿಗಳು ಬ್ಲಾಕ್ ಪಟ್ಟಿಲಿರ್ತಕ್ಕಂಥ ಕಂಪ್ನಿಗಳು ಬ್ಲಾಕ್ ಪಟ್ಟಿ ಬಿದ್ದ ತಕ್ಷಣ ಇವ್ರು ಹೋಗಿ ಅಟ್ಯಾಕ್ ಮಾಡ್ತಾರೆ ಇ ಡಿ ಅವ್ರನ್ನ. ನಾಳೆ ಬೆಳಿಗ್ಗೆ ಅವ್ರಿಗೆ ಇ ಡಿ ಅವ್ರನ್ನ ಅಟ್ಯಾಕ್ ಮಾಡಿದ ಮೇಲೆ ಹೋಗಿ ಒಂದು ವಾರದೊಳಗೆ ಲಾಸ್ನಾಗಿರೋಂಥ ಒಂದು ಕಂಪ್ನಿ ನೂರು ಕಂಪ್ನಿ ಸಾವಿರ ಕೋಟಿ ಇನ್ನೂರು ಸ ಹಿಂದೆ ಎರಡು ಸಾವಿರ ಕೋಟಿ ಹಪ್ತಾ ಕೊಡುತ್ತೆ ಅಂದರೆ ಆ ದುಡ್ಡು ಎಲ್ಲಿಂದ ತರ್ತಾರೆ? ಯಾಕೆ ಬಂಡವಾಳ ಹಾಕ್ತಾರೆ? ಯಾರ ಮೇಲೆ? ಒಂದು ಪಕ್ಷದ ಮೇಲೆ ಯಾಕೆ ಬಂಡವಾಳ ಹಾಕ್ತಾರೆ? ಇದೆಲ್ಲ ಸಹಜವಾದ ಪ್ರಶ್ನೆಗಳು ಎಲ್ಲ. ಪಕ್ಕಾ ಇದೊಂಥರ ವ್ಯವಹಾರ ನಡೀತಾ ಇದೆ. ಕೇಂದ್ರ ಸರ್ಕಾರ ಆಗಲಿ, ಇನ್ನೊಂದು ಸರ್ಕಾರ ಆಗಿರಲಿ, ಯಾವುದೇ ಸರ್ಕಾರ ಆಗಿರಲಿ, ಈ ರೀತಿ ಸಂವಿಧಾನಕ್ಕೆ ಅಪಚಾರ ಎಸಗುವಂಥ ಯಾವುದೇ ಕೃತ್ಯಗಳನ್ನು ಬಲವಾಗಿ ಖಂಡಿಸ್ತೀವಿ. ಮತ್ತು ಅಂಥ ಅಂಥ ಶಕ್ತಿಗಳು ಈ ಭೂಮಿ ಮೇಲೆ ಖಂಡಿತ ಎಮ್ ಆರ್ ಬೆಳೆದಿದ್ದೆ ಆದರೆ ನಮ್ಗೆ ಯಾರಿಗೂ ಉಳಿಗಾಲ ಇಲ್ಲ. ಮತ್ತೆ ಬರೀ ಸಂವಿಧಾನಕ್ಕೆ ಉಳಿಗಾಲ ಅಷ್ಟೇ ಅಲ್ಲ, ಸಂವಿಧಾನ ಇಲ್ಲ ನಾವು ಯಾರು ಇರಲ್ಲ. ವೆರಿ ಇಂಪಾರ್ಟೆಂಟ್. ನಾವು ಯಾರು ನಾವು ಉಳಿ ಅದು ಅದು ಉಳ್ಕೊಂಡ್ರೆ ನಾವು ಉಳ್ಕೊಂತೀವಿ ಅಷ್ಟೇ. ಇಲ್ಲ ಸರ್ವಾಧಿಕಾರ ನೀವೆಲ್ಲ ಕೇಳಿರ್ಬೋದು, ಪ್ರಪಂಚ ಜಗತ್ತಿನ ಇತಿಹಾಸದಲ್ಲಿ ಈಗಾಗಲೇ ಸರ್ವಾಧಿಕಾರ ಮಾಡಿರುವಂಥ ದೇಶಗಳ ಗತಿ ಏನಾಗಿದೆ ಅಂತ ನೀವೆಲ್ಲ ನೋಡಿದಿರಾ. ಹಿಟ್ಲರ್ ಕೇಳಿದಿರಾ? ಹಿಟ್ಲರ್ಗಿಂತ ಕೆಟ್ಟ ಆಡಳಿತಶಾಹಿ ಈ ದೇಶಕ್ಕೆ ಬರಬಾರ್ದು. ಆ ರೀತಿಯ ಸರ್ವಾಧಿಕಾರಿಗೆ ಕೊಂಡೊಯ್ಯುವಂಥ ಈ ಒಂದು ನಡೆ ಏನಿದೆ, ಕೇಂದ್ರ ಸರ್ಕಾರದ ನಡೆ ಖಂಡಿತ ಖಂಡನಾರ್ಹವಾದ್ದು. ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿರೋದು ಇದೇ ಮೊಟ್ಟ ಮೊದಲ ಬಾರಿ. ಒಂದು ಸರ್ಕಾರನ ಆಡಳಿತ ನಡೆಸುವಂಥ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಎರಡು ವಿಷಯದಲ್ಲಿ ಚೀಮಾರಿ ಹಾಕಿದೆ. ಚುನಾವಣಾ ಬಾಂಡ್ ವಿಚಾರಕ್ಕೆ ಡೈರೆಕ್ಟ್ ಚೀಮಾರಿ ಹಾಕಿದೆ. ಲೆಕ್ಕ ಕೇ ಲೆಕ್ಕ ಕೊಡಿ ಅಂತ ಕೇಳಿದೆ, ಲೆಕ್ಕ ಕೊಡೋಕ್ಕಾಗಿ ವೆರಿ ವೆರಿ ಒದ್ದಾಡಿದ್ದಾರೆ. ಕೊನೆಗೆ ಎಸ್ ಬಿ ಐಗೆ ಚೀಮಾರಿ ಹಾಕಿದ್ದಾರೆ. ಅವ್ರು ಕೊನೆಗೆ ಕಾನೂನು ಎದುರ್ಕೊಂಡು ಅವ್ರಿಗೆ ಲೆಕ್ಕ ಕೊಟ್ಟಿದ್ದಾರೆ. ಅದು ಚುನಾವಣೆ ಹದಿನೇಳು ಸಾವಿರ ಕೋಟಿ ಹಗರಣ, ಅದು ದೊಡ್ಡ ಹಗರಣ. ಇಡೀ ಇಂಡಿಯಾದ ವಾಟರ್ ಗೇಟ್ ಹಗರಣ ಅಲ್ಲೆಲ್ಲಿ ಬೇರೆ ದೇಶ ನಡೆದಿತ್ತು, ಅದಕ್ಕಿಂತ ದೊಡ್ಡ ಹಗರಣ ಇದು. ಇಂಥ ಎಲ್ಲ ಹಗರಣಗಳ ಮಧ್ಯೆ ನಾವು ಒಂದೇ ಒಂದು ನಮ್ಮ ಕರ್ನಾಟಕ ಜನರ ಪರವಾಗಿ ಮಾತಾಡಿ ಕೇಳ್ಕೊಳ್ಳಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ನೀವು ಇಂತಹ ಮತೀಯ ಶಕ್ತಿಗಳನ್ನು ಬೆಳೆಸುವಂತಹ ಈ ಸರ್ಕಾರಕ್ಕೆ ಖಂಡಿತ ಯಾರೂ ಕೂಡ ಮತ ಚಲಾಯಿಸಬಾರ್ದು ಅನ್ನೋಂಥದ್ದು ನನ್ನ ಕಳಕಳಿಯ ಮನವಿ.
ಈಗ ಬೆಂಗಳೂರಿಂದ ಪ್ರಾರಂಭ ಆದಂಥ ಯಾತ್ರೆ ತುಮಕೂರು, ತಿಪಟೂರು, ಹಾಸನ್ನ ಅದು ಹಾಸನ್ನಲ್ಲಿ ಬಂದು ಉಳಿತು. ಹಾಸನ್ನಿಂದ ಶಿವಮೊಗ್ಗ, ಶಿವಮೊಗ್ಗ ಆದಮೇಲೆ ಸಾಗರ, ಸಾಗರದಿಂದ ಸಿರಾಳಕೊಪ್ಪ, ಸಿರಾಳಕೊಪ್ಪದಿಂದ ನಾವು ಈಗ ಇಲ್ಲಿ ದುರ್ಗಕ್ಕೆ ಬಂದಿದ್ದೀವಿ. ಈಗ ಯಾತ್ರೆ ಈ ಮೂಲಕ ನಾವು ದಾವಣಗೆರೆ, ಹರಿಹರ, ಮತ್ತೆ ಹಾವೇರಿ, ಗದಗು, ಹುಬ್ಳಿ, ಧಾರವಾಡ, ಚಿಕ್ಕೋಡಿ, ಆಮೇಲೆ ಬೆಳಗಾವಿಯನ್ನ ತಲುಪುವಂತ ಈ ಈ ತಂಡ ಈ ಮಾರ್ಗದಲ್ಲಿ ಹೋಗ್ತಾ ಇದೆ. ಇದೇ ಥರದಲ್ಲಿ ಇನ್ನೆರಡು ತಂಡಗಳು ಕೂಡ ಕೋಲಾರ, ಚಿಕ್ಕಬಳ್ಳಾಪುರ, ಬಳ್ಳಾರಿ, ಕಲಬುರಗಿ, ಬೀದರ್ನ ಮಾರ್ಗವಾಗಿ ಬಂದು ಸೇರ್ತಾ ಇದೆ ಬೆಳಗಾವಿಗೆ. ಮತ್ತೊಂದು ತಂಡ ಮಂಡ್ಯ, ಮೈಸೂರು, ಚಾಮರಾಜನಗರ, ಮಂಗಳೂರು, ಉತ್ತರ ಕನ್ನಡ, ಕಾರವಾರ ಆ ಮೂಲಕ ಬಂದು ಬೆಳಗಾವಿ ಸೇರ್ತಾ ಇದೆ. ಮೂರು ತಂಡಗಳು ಇಡೀ ರಾಜ್ಯವನ್ನ ಎಲ್ಲ ಜಿಲ್ಲೆಗಳಲ್ಲಿ ಹಾದು ಸಮಾವೇಶಗೊಳ್ತಾ ಇದ್ದೀವಿ. ಎಂಟನೇ ತಾರೀಕು, ಒಂದನೇ ತಾರೀಕಿಂದ ಪ್ರಾರಂಭ ಆಗಿದೆ. ಈ ದೇಶ ಅಪಾಯದಲ್ಲಿದೆ, ಆದಷ್ಟು ಬೇಗ ಎಚ್ಚೆತ್ಕೊಳ್ಳಿ. ನೀವು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ಬದುಕು ಇನ್ನೂ ದಾರುಣ ಆಗತ್ತೆ. ಹತ್ತು ವರ್ಷಗಳಿಂದ ಇವರು ಬರೀ ಬೆಣ್ಣೆಯ ಮಾತಾಡ್ಕೊಂಡು ನಮ್ಮನ್ನ ಬೆರಗ ಬೆರಗುಗೊಳಿಸ್ತಾ ಇದ್ದಾರೆ. ಮೋಡಿ ಮಾತಾಡ್ಕೊಂಡು ನಮ್ಮನ್ನ ಮರುಳು ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಶ್ರೀಮಂತರ ಪರವಾದಂಥ ಆಡಳಿತ ಮಾಡ್ತಾ ಇದ್ದಾರೆ. ಶ್ರೀಮಂತರ ಪರವಾದಂಥ ಕಾನೂನುಗಳನ್ನ ಜಾರಿ ಮಾಡ್ತಾ ಇದ್ದಾರೆ. ಕಾರ ಕಾರ್ಪೊರೇಟ್ ಕಂಪನಿಗಳಿಗೆ ಅನುಕೂಲ ಆಗೋ ರೀತಿ ಕಾನೂನನ್ನ ಜಾರಿ ಮಾಡ್ತಾ ಇದ್ದಾರೆ. ರೈತರಿಗೆ ವಿರುದ್ಧವಾಗಿ ಕಾನೂನುಗಳನ್ನ ರೂಪಿಸ್ತಾ ಇದ್ದಾರೆ. ಮೂರು ಕೃಷಿ ಕಾಯ್ದೆಗಳನ್ನ ನಾವು ಬದಲಿಸಿ ಅಂತೇಳಿ ಒಂದು ವರ್ಷಗಳ ಕಾಲ ಹೋರಾಟ ಮಾಡಿ ಏಳ್ನೂರು ಎಂಟುನೂರು ಜನ ನಾವು ಬಲಿಯಾದ್ರೂ ಕೂಡ ಲೆಕ್ಕಕ್ಕಿಟ್ಟಿಲ್ಲ. ಬರೀ ನಾಲ್ಕು ಜನ ಸೇರ್ಕೊಂಡು ಈ ದೇಶನ ಆಳ ಅಂತ ಒಂದು ಮಂಡು ಧೈರ್ಯಕ್ಕೆ ಬಿದ್ದಿದೆ ಈಗಿನ ಆಡಳಿತ. ಇವರ ಮೂಲ ಉದ್ದೇಶ ಒಂದು ಆರ್ ಎಸ್ ಎಸ್ಸಿನ ಒಂದು ಗುಪ್ತ ಸಾರ ಕಾರ್ಯ ಸೂಚಿನ ಈ ದೇಶದಲ್ಲಿ ಜಾರಿ ಮಾಡಬೇಕು ಅಂತ ಅನ್ನೋ ಒಂದು ಗುರಿ ಇಟ್ಕೊಂಡು ಜನನ ಅಭಿವೃದ್ಧಿ ಹೆಸರಿನಲ್ಲಿ ದಾರಿ ತಪ್ಪಿಸ್ತಾ ಇದ್ದಾರೆ. ಇದನ್ನ ಬೇಗ ಅರ್ಥ ಮಾಡ್ಕೊಂಡಷ್ಟು ಒಳ್ಳೆಯದು. ಯಾಕೆಂದ್ರೆ ಈ ಪ್ರಧಾನಿ ಅನ್ ಹತ್ತು ವರ್ಷಗಳಲ್ಲಿ ಇಲ್ಲಿವರೆಗೂ ಕೂಡ ಪತ್ರಿಕಾಗೋಷ್ಠಿ ಮಾಡೋಕ್ಕಾಗದಂಥ ಮುಖ ಇಲ್ದಂಥ ಪ್ರಧಾನಿಯನ್ನ ನಾವು ಒಪ್ಕೊಂಡಿದ್ದೀವಿ. ಹತ್ತು ವರ್ಷಗಳ ಕಾಲ ಸಹಿಸ್ಕೊಂಡಿದ್ದೀವಿ. ಇನ್ನೂ ಸಹಿಸ್ಕೊಂಡಿರ್ತಕ್ಕಂಥದ್ದು ನಮ್ಮ ದೌರ್ಬಲ್ಯ ಆಗತ್ತೆ, ನಮ್ಮ ಹೆಡಿತನ ಆಗತ್ತೆ. ಈತನನ್ನ ಸಹಿಸ್ಕೊಂಬಾರ್ದು. ಈತ ಜನ ಜನರ ಆಡಳಿತ ಮಾಡ್ತಾ ಇಲ್ಲ, ಜನರ ಆಡಳಿತ ಅಂತ ಹೇಳ್ಕೊಂಡು ಜನಸೇವಕ ಅಂತ ಹೇಳ್ಕೊಂಡು ಕಾರ್ಪೊರೇಟ್ ಕಂಪನಿಗಳ ಸೇವೆ ಮಾಡ್ತಾ ಇದ್ದಾನೆ ಈತ. ನಾವು ಜನ ಸರ್ಕಾರ ನಡೆಸ್ತೀವಿ, ಜನರ ಸೇವಕ ಅಂತ ಹೇಳ್ಕೊಂಡು ಯಾವುದೋ ಒಂದು ಸಂಸ್ಥೆಯ ಒಂದು ಉದ್ದೇಶವನ್ನ ಈಡೇರ್ಸಕ್ಕೋಸ್ಕರ ಇಡೀ ಆಡಳಿತವನ್ನ ದುರ್ಬಳಕೆ ಮಾಡ್ಕೊಂತಕ್ಕಂಥ ಮನುಷ್ಯನ ನಾವು ನಂಬಿಕೊಂಡು ಕೂತ್ಕೊಳ್ತಕ್ಕಂಥದ್ದು ಶತಮೂರ್ಖತನ ಆಗುತ್ತೆ ಅನ್ನೋದನ್ನ ನಾನು ಈ ಈ ಮೂಲಕ ನನ್ನ ಇಡೀ ನಮ್ಮ ದೇಶದ ಜನತೆಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲ ದೇಶದುದ್ದಕ್ಕೂ ಕೂಡ ಎಲ್ಲಾ ರೈತ ಸಂಘಟನೆಗಳು ಕೂಡ ಎಲ್ಲಾ ರಾಜ್ಯದಲ್ಲೂ ಒಗ್ಗೂಡಿದಾವೆ. ಅದೇ ತರ ನಮ್ಮ ರಾಜ್ಯದಲ್ಲೂ ಕೂಡ ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿದ್ದಂಥ ನೂರಾರು ಬಣದ ಮುಖಂಡರುಗಳು ಕೂಡ ಎಲ್ಲರೂ ಒಗ್ಗೂಡಿದ್ದಾರೆ. ಈ ಸಂದರ್ಭದಲ್ಲಿ ಕಮ್ಯುನಿಸ್ಟ್ ಸಂಘಟನೆಯ ರೈತ ಸಂಘಟನೆಗಳು ಕೂಡ ಒಗ್ಗೂಡಿದವೆ. ಇದರಲ್ಲಿ ದಲಿತ ಸಂಘಟನೆಗಳು ಒಗ್ಗೂಡಿದವೆ.
ಕಾರ್ಮಿಕ ಸಂಘಟನೆಗಳು ಒಗ್ಗೂಡಿದವೆ, ಮಹಿಳಾ ಸಂಘಟನೆಗಳು ಒಗ್ಗೂಡಿದವೆ, ಕನ್ನಡ ಸಂಘಟನೆಗಳು ಒಗ್ಗೂಡಿದವೆ, ಆದಿವಾಸಿ ಸಂಘಟನೆಗಳು ಒಗ್ಗೂಡಿದವೆ. ಯಾರು ದುಡಿಯ ವರ್ಗದ ಎಲ್ಲಾ ಸಂಘಟನೆಗಳು, ದುಡಿಯ ವರ್ಗ ಏನು ಒಂದು ಈ ಸಂಕಷ್ಟಕ್ಕೆ ಸಿಗಾಕೊಂಡಿದ್ದವು, ಆ ಸಂಕಷ್ಟವನ್ನ ನಿವಾರಣೆ ಮಾಡ್ಕೊಳಕ್ಕೆ ಯಾರ ಯಾವ್ಯಾವ ಸಂಘಟನೆಗಳು ಹೋರಾಟ ಮಾಡ್ತಾ ಇದಾವೋ ಅವೆಲ್ಲವೂ ಕೂಡ ಒಗ್ಗೂಡಿದವೆ ಈ ಚುನಾವಣೆಯಲ್ಲಿ. ಯಾಕಂದ್ರೆ ಎರಡು ಚುನಾವಣೆಯಲ್ಲಿ ನಮ್ಮನ್ನ ತುಟಿಗೆ ತುಪ್ಪ ಸರ್ವಂತ ಕೆಲಸ ಮಾಡ್ಕೊಂಡು ನಮ್ಮನ್ನ ಡಿವೈಡ್ ಮಾಡ್ತಾ ಇದ್ರು, ಒಡೆದಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಅವರ ಕುತಂತ್ರ ಏನು ಅನ್ನೋದು ಈಗ ಎಲ್ಲಾ ಸಂಘಟನೆಯ ಮುಖಂಡರುಗಳಿಗೂ ಕೂಡ ಮನವರಿಕೆ ಆಗಿದೆ. ಎಲ್ಲರೂ ಕೂಡ ಒಗ್ಗೂಡಿದೀವಿ ನಾವು ಈ ಚುನಾವಣೆಯಲ್ಲಿ. ಈ ಚುನಾವಣೆಯಲ್ಲಿ ಅವರ ಕುತಂತ್ರ ಬಟಾ ಬಯಲಾಗಿದೆ. ಈ ಅಮಾನವೀಯತೆಯನ್ನ ಮೆರಿತಕ್ಕಂಥ ಒಂದು ಈ ಕಳೆವನ್ನ ಕಳೆಯನ್ನ ಸಮಾಜದಿಂದಲೇ ಕಿತ್ತಾಕ್ಬೇಕಾಗಿದೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಸಮಾನತೆ, ಸಹಬಾಳ್ವೆ, ನೆಮ್ಮದಿಯ ಬದುಕಬೇಕೇ ಹೊರತು ಇಡೀ ಜಗತ್ತಿನ ಜ ಮಾನವ ಜನಾಂಗಕ್ಕೆ ಅವನ ಮೇಲೆ ಇವನ್ನ, ಇವನ್ ಮೇಲೆ ಎತ್ ಅವನ್ನ ಎತ್ಕಟ್ಟಿ ಆ ಧರ್ಮ ಮೇಲೂ ಈ ಧರ್ಮ ಮೇಲೂ ಅಂತ ಹೇಳೋಂಥ ವ್ಯವಸ್ಥೆ ಬೇಕಾಗಿಲ್ಲ. ಅಂತ ವ್ಯವಸ್ಥೆಗೆ ಅವಕಾಶ ಕೊಡಬಾರ್ದು. ಪ್ರಜ್ಞಾವಂತರೆಲ್ಲರೂ ಕೂಡ ಇದು ಬೇಗ ಎಚ್ಚೆತ್ಕೊಬೇಕಾಗಿದೆ. ಅದೇ ಥರ ಚಳುವಳಿಗಾರರ ಮೇಲೆ ಬಹಳ ಹೆಚ್ಚಿನ ಜವಾಬ್ದಾರಿ ಇದೆ. ನಾವು ಜನಕ್ಕೆ ಮನವರಿಕೆ ಮಾಡಿಕೊಡ್ಬೇಕಷ್ಟೇ. ಸತ್ಯನ ಮನವರಿಕೆ ಮಾಡಿಕೊಟ್ರೆ ಜನನೇ ತೀರ್ಮಾನ ತಗೊಂತಾರೆ. ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದನ್ನ ಜನ ತೀರ್ಮಾನ ಮಾಡೇ ಮಾಡ್ತಾರೆ.
ಕೋಮುವಾದಿ ಪಕ್ಷ ಅಥವಾ ಸರ್ವಾಧಿಕಾರ ನಡೆಸ್ತಾ ಇರ್ತಕ್ಕಂಥ ಪಕ್ಷವನ್ನು ಸೋಲಿಸಬೇಕು ಅನ್ನೋದು ಮುಖ್ಯ ಉದ್ದೇಶ. ಎರಡನೇದಾಗಿ, ರಾಜ್ಯದಾದ್ಯಂತವೇ ಅಲ್ಲ ದೇಶದಾದ್ಯಂತವೂ ಕೂಡ ಇವತ್ತು ಏನಾಗಿದೆಯಪ್ಪ ಅಂತಂದ್ರೆ ಕೋಮುವಾದ ಗಲಭೆಗಳಿಗೆ ಮೂಲ ಕಾರಣವಾಗಿರ್ತಕ್ಕಂಥದ್ದು ಈ ಬಿಜೆಪಿ ಪಕ್ಷ ಒಂದು. ಮತ್ತೆ ಈಗಾಗಲೇ ಸುಮಾರು ಎಷ್ಟಪ್ಪ ಅಂತಂದ್ರೆ ಮೂವತ್ತು ಕೋಟಿ ಯುವಕರಲ್ಲಿ ಈಗಾಗಲೇ ಕೋಮುವಾದ ಗಲಭೆಗಳ ವಿಚಾರಗಳನ್ನ ಅವರ ಮನೆ ಅವರ ಮನಸ್ಸಲ್ಲಿ ತುಂಬಿಟ್ಟು ಮೂವತ್ತು ಲಕ್ಷ ಕೋಟಿ ಜನಗಳನ್ನ ಮರಳು ಮಾಡಿರ್ತಕ್ಕಂಥದ್ದು, ಯುವಶಕ್ತಿಯನ್ನ ಸರ್ವನಾಶ ಮಾಡಕ್ಕೆ ಮುಂದಾಗಿರ್ತಕ್ಕಂಥ ಈ ಕೋಮುವಾದಿ ಪಕ್ಷ ಖಂಡಿತವಾಗಿ ಸೋಲ್ಲೇಬೇಕು. ಶಾಂತಿಯುತವಾದಂಥ ಜೀವನ ನಡೆಸಬೇಕಪ್ಪ ಅಂತಂದ್ರೆ ಅದಕ್ಕೆ ಸಂವಿಧಾನ ಬೇಕು. ಆದ್ರೆ ಅಂತ ಸಂವಿಧಾನವನ್ನೇ ತಿರುಚು ಮಾಡಬೇಕು, ಸಂವಿಧಾನ ತೆಗೆದಾಕಬೇಕು ಅಂತಕ್ಕಂಥ ಹೊರಟಿರೋಂಥ ಈ ಬಿಜೆಪಿ ಪಕ್ಷವನ್ನ ಸಂಪೂರ್ಣವಾಗಿ ಮೊಟಕು ಮಾಡ್ಬೇಕನ್ನೋ ಉದ್ದೇಶಕ್ಕೆ ನಾವೆಲ್ಲರೂ ಕೂಡ ಹೊರಟಿರುವಂಥದ್ದು. ಹಿಂದೆ ವಿಧಾನಸಭಾ ಕ್ಷೇತ್ರದಲ್ಲಿ ಬಂದಿರತಕ್ಕಂಥದ್ದು ಮೋದಿ ಇಲ್ಲಿಗೆ ಬಂದಿದ್ರು, ಎಲ್ಲಿ ನಮ್ಮ ಚಿತ್ರದುರ್ಗ ಕಾನ್ಸ್ಟಿಟ್ಯೂನ್ಸಿಗೆ ಬಂದಿದ್ರು. ಅವಾಗ ಬಂದಿದ್ದಾಗ ಮೋದಿ ಅವರು ಒಂದು ಮಾತು ಹೇಳಿದ್ದಾರೆ, ಅಪರ ಭದ್ರಾ ಪ್ರಾಜೆಕ್ಟ್ಗೆ ಮೂರ್ ಸಾವಿರದ ಐನೂರು ಕೋಟಿಯನ್ನ ಅನುದಾನ ಕೊಡುವುದಾಗಿ ಹೇಳ್ತಾರೆ ಯಾರು ಮೋದಿ ಅವರು. ಆದ್ರೆ ಇವತ್ತು ಅನುದಾನವನ್ನು ಬಿಡುಗಡೆನೂ ಮಾಡಲಿಲ್ಲ. ಮತ್ತೆ ವಿಧಾನಸಭಾ ಕ್ಷೇತ್ರದಲ್ಲಿ ಆ ಒಂದು ಚುನಾವಣೆ ಪರ್ಪಸ್ಗೋಸ್ಕರ ಬಂದವರು ಮತ್ತೆ ಈ ಕಡೆ ಬಂದೇ ಇಲ್ಲ. ಸಂವಿಧಾನವನ್ನ ನೀವು ಅಳಿಸೋದಕ್ಕೆ ಹೋಗ್ತಿದ್ರಿ, ಖಂಡಿತ ನಿಮ್ಮ ಕೈಲಲ್ಲ, ಇನ್ಯಾರ ಕೈಲೂ ಸಾಧ್ಯ ಇಲ್ಲ. ಎರಡನೇದು ಸುಪ್ರೀಂ ಕೋರ್ಟ್ ಅನ್ನ ವಜಾ ಮಾಡ್ಬೇಕಂತಕ್ಕಂಥದ್ದು, ಮತ್ತೆ ರಾಷ್ಟ್ರಪತಿ ಹುದ್ದೆಯನ್ನ ವಜಾ ಮಾಡ್ಬೇಕಂತದ್ದು. ಮತ್ತೆ ಈಗಾಗಲೇ ಇಲ್ಲಿವರೆಗೂ ಎಂದೂ ನಡೆದಿರಲಿಲ್ಲ ಈ ಎಂ ಪಿ ಎಲೆಕ್ಷನ್ ಏನಿದೆ, ಇದು ಎರಡು ಹಂತದಲ್ಲಿ ಎಲೆಕ್ಷನ್ ಎಲ್ಲೂ ನಡೆದಿಲ್ಲ. ಬಟ್ ಆದ್ರೆ ಈಗ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲಿಗೆ ನಡೀತಾ ಇದೆ? ಇದು ಸರ್ವಾಧಿಕಾರ ಮಾಡ್ತಾ ಇದ್ದೀರಾ. ನಿಮ್ಗೆಲ್ಲವೂ ಕೂಡ ರಾಜ್ಯದಾದ್ಯಂತ ಜನಗಳೆಲ್ಲರೂ ಕೂಡ ನಿಮ್ಮನ್ನ ಸೋಲಿಸಿ ಮನೆ ಕಳಿಸ್ತಾರೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಕ್ಕಾದ್ರೂ ಇಷ್ಟಪಡ್ತೀನಿ. ನಾವು ಕಾಂಗ್ರೆಸ್ ಪರನೂ ಅಲ್ಲ, ಬಿಜೆಪಿ ಪರನೂ ಅಲ್ಲ, ಜೆ ಡಿ ಎಸ್ ಪರನೂ ಅಲ್ಲ. ಆದ್ರೆ ನಾವು ದೇಶ ಶಾಂತಿಯುತವಾಗಿ ನಡಿಬೇಕನ್ನೋ ಆಲೋಚನೆಯಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಮತ್ತೆ ಅದ್ರ ಪರವಾಗಿ ನಾವು ಧ್ವನಿ ಎತ್ತಕ್ಕೆ ಮುಂದಾಗ್ತಾ ಇದ್ದೀವಿ.